ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರು ಭಸ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವನಿಲ್ಲ, ನಡೆಯದು ಕಡೆಗಣಿಸುವುದಿಲ್ಲ. ನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ಸಿಂಹಸ್ಥದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲಜಲಗಳು ನಗು ನಗುತ್ತಿವೆ, ದನಕರುಗಳು ಸಡಗರದಲ್ಲಿ ಹದ ನೋಡುವ ತಾವೀಗಿದೆ.
ಗುಡುಗು ಸಿಡಿಲಿನಂತೆ ಆರ್ಭಟಿಸುತ್ತಿರುವ ಈ ಜಯರಾಜ್ ಊರಿಗೆ ಕಾಲಿಟ್ಟರೆ ಸಾಕು, ಹಸುಗೂಸಿನಲ್ಲಿ ಹುಟ್ಟುತ್ತದೆ ನಡುಕ. ಹುಡುಗಿಯರಲ್ಲಿ ಆಗುತ್ತದೆ ಪುಳಕ. ಗರತಿಯರಿಗೆ ಅಂಟುತ್ತದೆ ಮಹಾಕಳಂಕ. ನೋಡುಗರ ಕಣ್ಣೆರಡಿದ್ದರು ನೋಟ ಮಾತ್ರ ಒಂದೇ. ನಾನು ನಿರ್ಮಿಸಿರುವ ಈ ಕಪಟ ಸಾಮ್ರಾಜ್ಯದಲ್ಲಿ ಬಡ ಬಿಕಾರಿಗಳನ್ನು ಹೇಳಿದಂತೆ ಕೇಳಿದರೆ ಮಜಾ, ಇಲ್ಲದಿದ್ದರೆ ಈ ಲೋಕದಿಂದಲೇ ವಜಾ. ಈ ಜಯರಾಜನ ಹೆಸರು ಕೇಳಿದರೆ ಎದುರಾಳಿಗಳ ನರನಾಡಿಯಲ್ಲಿ ಹರಿಯುತ್ತಿರುವ ರಕ್ತವು ಕೂಡ ಹೆಪ್ಪುಗಟ್ಟುತ್ತದೆ. ಅಂದಾಗ ನಾನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ಅಡ್ಡವಾಗಿ ನಿಂತಿರುವ ಆ ಗುರುಲಿಂಗನ ಹೊಲವನ್ನು ಪಡೆಯಲಿಕ್ಕೆ ಹೋದರೆ ಅಡ್ಡ ಬರುವನಲ್ಲ ಆ ಗುರುಲಿಂಗನ ತಮ್ಮ ಅರ್ಜುನ. ಲೇ ಅರ್ಜುನ, ತಂಗಾಳಿಯಾಗಿ ನಿನ್ನ ತಮ್ಮನ ಸ್ನೇಹ ಬೆಳೆಸಿ ಬಿರುಗಾಳಿಯಂತೆ ನಿನ್ನ ಮನೆಯನ್ನು ಹೊತ್ತು ಸುಂಟರ ಗಾಳಿಯಲ್ಲಿ ನಿನ್ನ 3 ಎಕರೆ ಜಮೀನನ್ನು ತೋರದಿದ್ದರೆ ನನ್ನ ಹೆಸರು ಜಯರಾಜನೇ ಅಲ್ಲ. ಕುಲಕರ್ಣಿ, ಏನಾಯ್ತಲೇ? ಧೀರನಂತೆ ಬಂದು ಮೋತು ನೋಡಿ ನಮ್ಮ ಆಳುಗಳನ್ನು ಹೆದರಿಸಿ ಓಡಿಸಿದನಂತಲ್ಲ.
ಓ ಬಂಡ ಬಟ್ಟೆ ಮಗ ಅರ್ಜುನ, ಎಲ್ಲಿ ಅವನು?
ಸಾವುಕಾರ, ಈ ಕಾಡಿಗೆ ರಾಜನಾದ ನಿಮ್ಮ ಸಿಂಹ ಗರ್ಜನೆ ನೋಡಿ ಬೆಚ್ಚ ಬಿದ್ದಿರ್ಬೇಕು ಅನ್ಕೊಂತೇನ್ರಿ. ಸಾವುಕಾರ, ಯಾಕಚಿತ ಒಬ್ಬ ಬಡ ಕುನ್ನಿಂದ ನಿಮಗೆ ಸವಾಲ್ ಏನ್ರಿ? ಹೊಸಿಗೆ ಹಾಕ್ಬಿಡ್ರ ಬಿಡಿ.
ಕುಲಕರ್ಣಿ, ಹೊಸಕಿ ಹೋಗುವುದಕ್ಕಂತ ಮುಂಚೆ ಓ ಅರ್ಜುನನಿಗೆ ಚಿತ್ರಹಿಂಸೆ ಕೊಟ್ಟು ಸಾಯಿಸಬೇಕು. ಅಂದಾಗ ಈ ಜಯರಾಜ ಎಂತ ಕೆಟ್ಟ ವಿಷ ಸರ್ಪವೆಂದು ಗೊತ್ತಾಗುತ್ತದೆ. ಇದನ್ನು ನೋಡಿದ ಊರಿನ ಜನ ಭಯ ಭಯ ಪಡಬೇಕು. ಅಂದಾಗ ನಮ್ಮ ತಂಟೆಗೆ ಯಾರು ಬರುವುದಿಲ್ಲ ಗೊತ್ತಾ?
ಸಾವುಕಾರ ತಂಟಿಗೆ ಬರೋದು ಅಂದ್ರೆ ಏನ್ರಿ ಶಿವ? ಅಮ್ಮಿ ಗಂಡ ಹಮ್ಮೀರ ಅಂದ್ರ ಎಮ್ಮಿ ಕೊಟ್ಟಿಗೆ ಹೋಗಿ ನಿಂತಿದ್ದಂತ ಹಂಗಾಗತ್ರಿ ಅರ್ಜುನನ್ ಕತಿ. ಹಿರಿಯರ್ ಏನ್ ಸುಮ್ನೆ ಹೇಳಿಲ್ರಿ ಸಾವುಕಾರ, ನೆಣ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚಿದ ಎಮ್ಮಿ ಎರಡು ಬಹಳ ದಿನ ಬದುಕೋದಿಲ್ಲಂತ. ಹೋಗ್ರಿ ಸಾವುಕಾರ, ಎಂತ ನನ್ನ ಮಕ್ಕಳು ನೋಡಿ ಹೇಳಿರ್ಬೇಕು ಅನ್ಕಂತೀನ್ರಿ ನಾನು.
ಕುಲಕರ್ಣಿ, ನೆನೆ ಹೆಚ್ಚಾದ ಮಾತ್ರಕ್ಕೆ ಈ ಊರಿನಲ್ಲಿ ನನ್ನದೇ ದರಬಾರು ಎಂದು ಯಾರಾದರೂ ರಾಜ್ಯಭಾರ ಮಾಡಲು ಬಂದರೆ ಆ ಅರ್ಜುನನಿಗೆ ಮದ್ದು ತುಂಬಿದ ನನ್ನ ಬಂದೂಕಿನ ಗುಂಡಿನಿಂದ ಸದ್ದಿಲ್ಲದೆ ಯಮಲೋಕಕ್ಕೆ ಕಳಿಸುತ್ತಾನೆ ಈ ಜಯರಾಜ್.
ಮದ್ದು ತುಂಬಿದ ನಿನ್ನ ಬಂದೂಕಿನಿಂದ ಸದ್ದಿಲ್ಲದೆ ಯಮಲೋಕಕ್ಕೆ ಕಳಿಸಲು ಇದನ್ನೇನು ಹಾದರದ ಪಿಂಡವೆಂದು ತಿಳಿದುಕೊಂಡಿರುವೆಯ ಬಚ್ಚೆ? ಇದು ಕನ್ನಡ ನಾಡಿನ ಹೆಮ್ಮೆಯ ಪತಿವ್ರತೆಯ ಪಿಂಡದಲ್ಲಿ ಜನಿಸಿ ಬಂದಿರುವ ಗಟ್ಟಿ ಪಿಂಡವಿದು. ನಿನ್ನ ಬಂದೂಕಿನ ಗುಂಡಿಗೆ ಬಗ್ಗುವ ಗುಂಡಿಗೆ ಅಲ್ಲ. ಇದು ನಿನ್ನಂತಹ 100 ಜನ ಬಂದೂಕಿನಿಂದ ಬಂದರು ಅವರ ಎದೆ ಗುಂಡಿಗೆ ಬಗೆದು ಬಿಸಿ ನೆತ್ತರನ್ನು ಕುಡಿಯುವ ಹಸಿದ ಹೆಬ್ಬುಲಿ ಇವನು. ಹುಷಾರ್!
ಹಸಿದ ಹೆಬ್ಬುಲಿ ಲೇ ಅರ್ಜುನ, ಹಸಿದ ಹೆಬ್ಬುಲಿ ಎಂದು ಕೊಬ್ಬಿನಿಂದ ಮಾತನಾಡಿದರೆ ಸದ್ದಿಲ್ಲದ ನಿನ್ನ ಹೆಣವನ್ನು ಮಸಣಕ್ಕೆ ಕಳಿಸುವೆ, ಎಚ್ಚರ.
ಏ ತಮ್ಮ ಅರ್ಜುನ, ಅಬ್ಬರಿಸೋಗಿದ್ದು ಮಳಿಯಲ್ಲಂತ, ಗಾಬ್ಬಾಗದೆ ಇರೋದು ದಾನ ಅಲ್ಲ ಅಂತಲೇ ತಮ್ಮ. ಅದಕ್ಕ ಮೊದಲ ಏನಾತು ಅಂತ ಹೇಳಿಬಿಡು, ಆಮ್ಯಾಲ ವಿಚಾರ ಮಾಡೋಣಂತ. ಏನಂತಿ?
ಅಂಗೈಯು ಹುಣ್ಣಿಗೆ ಕನ್ನಡಿ ಬೇಕನಲಿ. ಜನ ಇದ್ದಾಗ ನರಿಯಂತೆ ಮಾತನಾಡಿ, ಜನ ಇಲ್ಲದಾಗ ನಾಯಿಯಂತೆ ಬಗಳುತ್ತಿರುವ ನಾಯಿ ನೀನು. ಲೇ, ಏನು ಗೊತ್ತಿಲ್ಲದ ತರ ಮತ್ತೊಬ್ಬರು ಹೊಲದ ಬೇಲಿ ಹಾಕ ಕೊಂಟಿರಲ್ಲ, ನಾಚಿಕೆ ನಿಮ್ಮ ಏಸಿ ಜನ್ಮಕ್ಕೆ.
ಅಂದೆ ನಿನ್ನಣ್ಣನಿಗೆ ಹೇಳಿರಲಿಲ್ಲವೇ ನಿನ್ನ ಹೊಲಕ್ಕೆ ಎರಡರಷ್ಟು ಹಣ ಕೊಟ್ಟು ಖರೀದಿಸುತ್ತೇನಂತ? ಅಂದಾಗ ಸಾವಿರಾರು ಜನರಿಗೆ ಉದ್ಯೋಗ ಕೊಡುವ ನನ್ನ ಫ್ಯಾಕ್ಟ್ರಿ ಆಫ್ಟರ್ ನಿನ್ನ 3 ಎಕರೆ ಜಮೀನಿಗೋಸ್ಕರ ನಿಲ್ಲಬೇಕೆ? ಬಾಯಿ ಬಿಗಿ ಹಿಡಿದು ಮಾತನಾಡು.
ಏನಂದೆ? ಆಫ್ಟರ್ 3 ಎಕರೆ. ಜಯರಾಜ್, ನೀನು ತಿಳಿದುಕೊಂಡಿರುವುದು ಅದು ನಿನ್ನ ತಿಳಿಗೇಡಿತನ. ಯಾಕಂದ್ರೆ ಬೃಹತ್ ಬಂಡೆ ಕಲ್ಲು ಅಲ್ಲಾಡಿಸಲು ಬೇಕಾಗಿರುವುದು ಒಂದು ಸಣ್ಣ ಕಲ್ಲು. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಸೊನ್ನೆಗೆ 1000 ಆನೆ ಬಲ ಅಂತ. ಅಷ್ಟೇ ಯಾಕೋ, ನೀನು ಕಟ್ಟುತ್ತಿರುವ ನಿನ್ನ ಫ್ಯಾಕ್ಟರಿಗೆ ನಿನ್ನ 300 ಎಕರೆ ಜಮೀನಿದ್ದರು ಅದಕ್ಕೆ ಬೇಕಾಗಿರೋದು ನನ್ನ 3 ಎಕರೆ ಜಮೀನೆಂಬುದನ್ನು ಮಾತ್ರ ಮರಿಬೇಡ.
ಅದನ್ನ ರೀತಿ ಅಲ್ಲವೇ ಬೇಲಿ ಹಾಕಿಸಿದ್ದು? ನೋಡು ಅರ್ಜುನ, ಇನ್ನು ಕೋಲ ಮಿಂಚಿಲ್ಲ. ಕೇಳು, ನಿನಗೆಷ್ಟು ಹಣ ಬೇಕು ಕೇಳು, ಕೊಡುತ್ತೇನೆ. ಆದರೆ ಇಲ್ಲ ಅಂತ ಮಾತ್ರ ಹೇಳಬೇಡ. ಯಾಕೆಂದ್ರೆ ಬಿಡುವ ಮಗ ನಾನಲ್ಲ.
ಹಮ್ಮಿನಿಂದ ಬ್ರಹ್ಮ ಕೆಟ್ಟ, ಪಂತ ಮಾಡಿ ಪಾಂಡವರು ಕೆಟ್ಟರು. ಈ ನಿಮ್ಮ ಸೊಕ್ಕಿನಿಂದ ಸರ್ವನಾಶ ಆಗ್ತೀರಾ ನೋಡು.
ನೋಡ್ತಮ್ಮ ಅರ್ಜುನ, ನಿನ್ನ ಜೊತೆ ಜಿದ್ದು ಕಟ್ಟಿ ಕುಸ್ತಿ ಆಡಿ ತೋರ್ಸ್ಲಿಕ್ಕ ನಾವು ಕುಸ್ತಿ ಕಣ ಇಟ್ಟಿಲ್ಲ. ಸುಮ್ನ ನಮಗೂ ನಿಮಗೂ ಜಗಳ ಯಾಕಪ್ಪ, ಸಮಾಧಾನದಿಂದ ಬಗೆಹರಿಸ್ಕೊಂಡ್ಬಿಡೋಣ. ಏನಂತಿ ಮತ್ತ?
ನೋಡ್ ಕುಲಕರ್ಣಿ, ಬಗೆಹರಿಸಿಕೊಳ್ಳುವಂತ ಜಗಳ ಮಾಡಿದ್ದು ನೀನು ನಿಮ್ಮ ಸಾಹುಕಾರ. ನೀವೇ ಒಂದು ತೀರ್ಮಾನಕ್ಕೆ ಬನ್ನಿ.
ಈ ಅಪ್ಪನ ಹುಟ್ಟಿದ ಮಾತು ಅಂದ ನೋಡ್ತಮ್ಮ ಅರ್ಜುನ, ಆನ್ಯಾಗ ಹುಟ್ಟಿ ಸೊಪ್ಪು ತಿನ್ನೋದಕ್ಕಿಂತ ಇಳಿಬ್ಯಾಗ ಹುಟ್ಟಿ ಸಕ್ರಿ ತಿನ್ನೋದ್ ನೇಸಲಿ ತಮ್ಮ, ಸಕ್ರಿ ತಿನ್ನೋದ್ ನೇಸ. ನೋಡು, ನಿನ್ನ ಹೊಲಕ್ಕ ಎಷ್ಟು ಕೊಡ್ತೀರಿ ಕಿಮ್ಮತ್ತು ಕಟ್ಟು, ಅದನ್ನು ಕೊಡ್ಲಿಕ್ಕ ನಮ್ಮ ಸಾವುಕಾರರು ಜೇಬ್ನ್ಯ ರೊಕ್ಕ ಇಟ್ಕೊಂಡ್ ಹಾದಿ ಕಾಯಕತ್ತಾರ್ಲಿ ತಮ್ಮ. ಸಮಾಧಾನದಿಂದ ಬಗೆಹರಿಸಿಬಿಡ್ತಾನೆ ಯಾವಾರನ. ಏನಂತಿ ಮತ್ತ?
ಕುಲಕರ್ಣಿ, ಬೇಡುವ ಬಡವನಿಗೆ ಸಾಕೆಂಬುದೇ ಗೊತ್ತಿಲ್ಲ. ನೀವ್ ಹೇಳಿ ಎಷ್ಟು ಕೊಡ್ತೀರಿ ಅಂತ.
ಕುಲಕರ್ಣಿ, ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ನನಗೆ ಆ ಹೊಲ ಬೇಕು ಅಷ್ಟೇ. ನೀನೇ ಮಾತನಾಡು.
ಎಲ್ಲಿ ಬಿಡ್ರಿ ಸಾವ್ಕಾರ, ನಾ ಮಾತಾಡ್ತೀನಿ. ನೋಡ್ತಮ್ಮ ಅರ್ಜುನ, ಎಲ್ಲ ನಮ್ಮ ಸಾವ್ಕಾರ ನನಗ ವಹಿಸ್ಬಿಟ್ರ. ನಿನ್ನ 3 ಎಕರೆ ಹೊಲಕ್ 3 ಲಕ್ಷ ಕೊಡಿಸ್ತೇನೆ. ಮತ್ತ ನಿಮ್ಮ ತಮ್ಮ ಓದ್ಯಾನಂತ ಊರ ಹುಚ್ಚುಂತರ ಹೇಳ್ಕೊಂಡ್ ಅಡ್ಡಾಡ್ತೀಯಲ್ಲ, ಅವನಿಗೊಂದು ನೌಕರಿನೂ ಕೊಡಿಸ್ತೀನಿ. ಮತ್ತ ಅಷ್ಟು ಸಾಲದು ಅಂತ ನಿನ್ನ ಮನಸ್ಸು ಸಂತೋಷ ಪಡಿಸ್ಲಿಕ್ಕ ಒಂದು ಹುಡುಗಿನೂ ಏರ್ಪಾಡು ಮಾಡ್ತೀವಿ. ತಮ್ಮ ಅರ್ಜುನ, ಇದೆಲ್ಲ ಈಗಿನ ಕಾಲಕ್ಕ ಕಾಮನ್ನಲೆ ತಮ್ಮ, ಕಾಮನ್ನ.
ಲೇ ಕುಲಕರ್ಣಿ, ಹೆಣ್ಣು ಹೆಂಡಕ್ಕೆ ಮಾರು ಹೋಗಿ ಹೊಲಸು ತಿನ್ನುವ ಕೆಲಸ ಮಾಡಲ್ಲ ಈ ಅನ್ನದಾತ ಅಂದಾಗ ಎಂತ ಹಳಕಟ್ಟು ಮಾತು ಇನ್ನೊಂದ್ಸರಿ ಮಾತಾಡಿದ್ರ ಲೇ ಮಗನ, ನಿನ್ನ ಕುತ್ತಿಗೆ.
ಲೇ ತಮ್ಮ ನಿಧಾನ, ಲೇ ತಮ್ಮ ನಿಧಾನ, ಮುದುಕ ಮನುಷ್ಯ ಆದನ್ಲಿ ಏನೋ ಮಣ್ಣು ತಿನ್ನೋ ಮಾತಾಡ್ಬಿಟ್ಟೆ. ತಪ್ಪಾತು ಅಯ್ಯಪ್ಪ, ತಪ್ಪಾತು. ನೀನು ಹೆಣ್ಣು ಅಲ್ಲೇ ಅಂದ್ರೆ ಬಿಡೋ ತಮ್ಮ. ದುಡ್ಡು ಮತ್ತ ನಿಮ್ಮ ತಮ್ಮಗ ನೌಕರಿ ಅದನ್ ತಗೋವಂತ ಏನಂತೀಯಪ್ಪ?
ಕುಲಕರ್ಣಿ, ನೀವು ನನ್ನ ಹೊಲಕ್ಕೆ ಬೆಲೆ ಕಟ್ಟಿದ್ದಕ್ಕೆ ನನಗೆ ಒಪ್ಪಿಗೆ ಐತಿ. ಆದ್ರ ನಂದು ಒಂದು ಕಂಡೀಷನ್ ಐತಿ, ಅದಕ್ಕೆ ಒಪ್ಪಿದ್ರೆ ಮಾತ್ರ ನಾನು ಹೊಲ ಬರ್ಕೊಡ್ತೀನಿ. ಏನಂತೀಯ?
ಅಲ್ಲೋ ತಮ್ಮ, ನೀನು ನಮಗೆ ಒಪ್ಪಿದ್ ನೋಡು ನಮ್ಮ ಮಾತಿಗೆ ಅಷ್ಟು ಸಾಕು. ನಮ್ದು ಮ್ಯಾಲ ಹೋಗಿ ಕೆಳಗ್ ಬಂದಿತ್ತಲೆ ತಮ್ಮ ಜೀವ. ಅದೇನು ನಿನ್ನ ಕಂಡೀಷನ್ ಪಟ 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 ಹೇಳ್ಬಿಡು. ನಮ್ಮ ಸಾಹುಕಾರಿಗೆ ಹೇಳಿ ಪಟ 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 ಅಂತ ಬಗೆಹರಿಸ್ಬಿಡ್ತಾನೆ. ಏನಂತೀಯಪ್ಪ?
ನೋಡು ಕುಲಕರ್ಣಿ, ನೀವು ಫ್ಯಾಕ್ಟ್ರಿ ಕಟ್ಟೋದ್ರಿಂದ ಕಲಿತವರಿಗೆ ಉದ್ಯೋಗ ಸಿಗುತ್ತೆ ನಿಜ. <laughs> ಆದರೆ ಸರ್ಕಾರ ಫ್ಯಾಕ್ಟ್ರಿ ಕಟ್ಟಲು ನಿಗದಿ ಮಾಡಿರುವ ಜಮೀನು ಬಂಜರು ಇಲ್ಲ ಪಾಳು. ನೀವು ಫಲವತ್ತಾದ ಭೂಮಿಯನ್ನು ಬಳಸಿಕೊಳ್ಳುತ್ತಿದ್ದೀರಾ. ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನಮ್ಮ ಪ್ರಶ್ನೆಗೆ ಉತ್ತರ ಕೊಡಿ.
ಅವನವನು ಭಾರಿ ನೀ ಎತ್ತಿನ ಮಗ ಇವ. ನೋಡ್ತಮ್ಮ ಅರ್ಜುನ, ಇವತ್ತಿನ ಕಾಲದ ಸರ್ಕಾರ ಕಾನೂನು ಅಂತ ಹೋದ್ರ ತಿನ್ಲಿಕ್ಕೂ ಮನಸ್ಸಿಗಲ್ಲಲೆ ತಮ್ಮ. ಆ ಸರ್ಕಾರ ಕಾನೂನು ಎಲ್ಲ ನಮ್ಮ ಸಾವುಕಾರದವ್ರ ಸಾವುಕಾರ ಕೊಂಡ್ಕಂದು ಜೇಬ್ನ್ಯಾಗ ಇಟ್ಕೊಂಡಾರ್ಲೆ. ಅದ್ರ ಬಗ್ಗೆ ನೀ ಎಲ್ಲ ಚಿಂತೆ ಮಾಡೋದ್ ಬಿಡ. ಏನಂತಿ?
ನೋಡು ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಸರ್ಕಾರ ಕಾನೂನು ಕಣ್ಣು ಮುಚ್ಚಿಕೊಂಡು ಕಂಡರು ಕಾಣದ ಹಾಗೆ ಸುಮ್ಮನೆ ಕುಳಿತು ಬಿಡುತ್ತವೆ. ಅಂತದರಲ್ಲಿ ನೀನೇನು ತಲೆ ಕೆಡಿಸಿಕೊಳ್ಳುವುದು ಬೇಡ. ಕುಲಕರ್ಣಿ, ಕೊಟ್ಟ ಮಾತಿನಂತೆ ತಂಟು ಕೊಟ್ಟು ಬಿಡು ಓ ಹಣವನ್ನು.
ಆಯ್ತ್ರಿ ಸಾವ್ಕಾರ, ಈಗ ತಗೊಂಬರ್ತೀನಿ. ತಗಾರಪ್ಪ ಅರ್ಜುನ, ಇದ್ರಾಗ 3 ಲಕ್ಷ ಐತಿ, ಕರೆಕ್ಟ್ ಐತಿ ಎಲ್ಲ ಎಣಿಸ್ಕೊಂಡ್ಬಿಡಪ್ಪ.
ಕುಲಕರ್ಣಿ, ನಾನು ಮೊದಲೇ ಹೇಳಿಲ್ಲವೇ, ನನ್ನ ಕಂಡೀಷನ್ಗೆ ಒಪ್ಪಿದರೆ ಮಾತ್ರ ನಾ ಹೊಲ ಕೊಡ್ತೇನೆ ಅಂತ.
ಮತ್ತೇನೇ ನಿನ್ನ ಕಂಡೀಷನ್? ಕೊಟ್ಟ ಮಾತಿನಂತೆ ಹಣ ಕೊಟ್ಟಾಯ್ತಲ್ಲ.
ನೀನು ನನಗೆ ಕೊಡಬೇಕಾದ ಹಣವನ್ನು ಅಟ್ಲೀಸ್ಟ್ ನಿನ್ನ ಹತ್ರ ಇಟ್ಕೊಂಡು 3 ದಿನ ಇಟ್ಕೊಂಡು ಅದು ಹಣವನ್ನು ತಿಂದು ನೋಡು. ನೀನು ಜೀವಂತ ಇದ್ರೆ ನಾನು ಬರೆದು ಕೊಟ್ಟಂತೆ ಬಂದು ನಿನಗೆ ಹಣ ಕೊಟ್ಟು ಹೋಗ್ತೇನೆ. ಇಲ್ಲ ಸತ್ರೆ ನಿನ್ನ ಹೆಣ ಮುಚ್ಚೋಗ್ತೇನೆ. ಏನಂತೀಯ?
ಲೇ ಸೊಕ್ಕಿನ ಬಡವ, ಕೋಳಿಯನ್ನು ತಿಂದು ಬದುಕಲಿಕ್ಕೆ ನನ್ನನ್ನೇನು ದನವೆಂದು ತಿಳಿದಿರುವೆಯಾ? ರಾಸ್ಕಲ್!
ಅಲ್ಲೋ ತಮ್ಮ ಅರ್ಜುನಣ್ಣ, ಸ್ವಲ್ಪ ಸಮಾಧಾನ ಮಾಡ್ಕೊರಪ್ಪ, ಸಮಾಧಾನ ಮಾಡ್ಕೋ. ಅಲ್ಲ, ಅನ್ನ ನೀರು ಇಲ್ದಾನ ರೊಕ್ಕ ತಿಂದು ಬದುಕ್ಲಿಕ್ಕೆ ಆಗ್ತದ ನೋಡಿ ತಮ್ಮ.
ಲೇ ಕುಲಕರ್ಣಿ, ದುಡ್ಡಿದ್ದರೆ ಏನ್ ಬೇಕಾದ್ರೂ ಮಾಡಬಹುದೆಂದು ಕಬ್ಬಿನಿಂದ ಮಾತಾಡೋದನ್ನ ಮುಂಚೆ ತಿಳಿಬೇಕತ್ತಲೇ ಈ ರೈತನ ತಕ್ಕತ್ತ ಅಂದಾಗ ಅನ್ನ ಕೊಡುವ ಪವಿತ್ರ ತಾಯಿ ಬಂಜಿ ಮಾಡಕ್ ಹೊಂಟಿರಲ್ಲ. ನಿಮ್ಮಂತವರ ಹಣದ ಹಮ್ಮಿನಿಂದ ಕಾನೂನು ಪರ್ಮಿಷನ್ ಕೊಂಡುಕೊಳ್ಳಬಹುದು. ಆದರೆ ಹಗಲು ರಾತ್ರಿ ಅನ್ನದೆ ದುಡಿದು ನಮ್ಮಂತ ಬಡವರು ಹೊಡಲಿ ಕೈ ಹಾಕಿದ್ರ ಮಕ್ಕಳ ನಿಮ್ಮನ್ನು ಹಚ್ಚಿದಂತೆ ಹರಿದು ತಿಂದು ಬಿಟ್ಟು ಯಾಕೆ ಹುಷಾರ್.
ಸೊಕ್ಕಿನ ಬಡವ, ಹೊತ್ತಿನಂತೆ ಹರಿದು ತಿನ್ನಲು ಬಂದರೆ ಕೊಬ್ಬಿದ ನಿನ್ನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾ ಸಾಕಿದ ನಾಯಿಗಳಿಗೆ ಹಂಚಬೇಕಾದೀತು.
ಲೇ ಸಾಹುಕಾರ, ಕೊಪ್ಪಿದ ಮನಸ್ಸಿನಿಂದ ಎದೆ ಒಪ್ಪಿಸಿ ಬಂದಿದ್ದೆ ನಿಜವಾದ್ರ ನನ್ನ ಹೊಲದಲ್ಲಿ ಬೆಳೆದ ಕಸದಂತ ಕಿತ್ತೊಗೆದು ಹೊಸಕಿ ಹಾಕಬಲ್ಲೆ. ಲೇ ಸಾಹುಕಾರ, ಹೆಣ್ಣು ಹೆಂಡಕ್ಕೆ ಭೂತಾಯಿ ಮಾರೋ ಬಂಡ ತಾಯಿಗಂಡ ರಾಜಕಾರಣಿಗಳೆಂದು ತಿಳಿದುಕೊಂಡಿಯ ನನ್ನನ್ನು. ಇವನು ನೇಗಿಲ ಯೋಗಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ.
ಲೇ ಅರ್ಜುನ, ನಿನ್ನ ಮೂರ್ಖತನದ ಮಾತಿಗೆ ಮರುಳಾಗಲು ಇದು ಧರ್ಮಯುಗವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಂಚಾಣ ಕುಣಿಸಿದಂತೆ ಕುಣಿಯುವ ಕಾಲವಿದೆ. ಅಂದಾಗ ದಡ್ಡತನದಿಂದ ದೊಡ್ಡ ಮಾತುಗಳನ್ನಾಡಿ ದೊಡ್ಡಿ ಒಳಗೆ ಬೀಳುವ ಕುರಿಯಾಗಬೇಡ.
ಲೇ ಕುಲಕರ್ಣಿ, ಲೇ ಸಾಹುಕಾರ, ಇದು ಹುಲಿ ಅಲ್ಲಲೇ, ನಿಮ್ಮಂತ ಪಾಲಿನ ಹುಲಿ.
ಹುಲಿ. ಲೇ ಅರ್ಜುನ, ನಿಮ್ಮಂತ ಹೆಂಡು ಹುಲಿಗಳನ್ನು ಸೋಕಿಸಲು ಇದ ಗಂಡು ಹುಲಿಯವನು ಜಯರ. ಷಂಡತನದಿಂದ ಬಂಡ ಧೈರ್ಯ ಮಾಡಿ ಮೋಡಿ ಬಂದರೆ ಹಿಂಡನ್ನಗಲಿದ ಗೋವಿನಂತೆ ಮಸಣಕ್ಕೆ ಕಳಿಸುವೆ.
ಹಾಗಂದ ಮಾತ್ರಕ್ಕೆ ಸೇಡಿಗೆ ಬಿದ್ದರೆ ಜೀವವಾದರೂ ಜರುವುದಿಲ್ಲ. ಈ ಛಲದಂಕ ಮಲ್ಲ ಅರ್ಜುನ ಎಂಬುದನ್ನು ಮಾತ್ರ ಮರಿಬೇಡ.
ಅಲ್ಲೋ ತಮ್ಮ ಅರ್ಜುನಣ್ಣ, ಸ್ವಲ್ಪ ಸಮಾಧಾನ ಮಾಡ್ಕೋರಪ್ಪ, ಸಮಾಧಾನ ಮಾಡ್ಕೋ.
ಲೇ ಸಾಹುಕಾರ, ಮುತ್ತಿನಂತ ಮಾತು ಹೇಳ್ತೇನೆ ಕೇಳು. ನೀ ಕೊಡುವ ಹಣ ನನ್ನ ಹೊಲದ ಬದುವಿನಲ್ಲಿ ಬೆಳೆಯುವ ಕರ್ಕಿ ಪತ್ರಿಕೆ ಸಮಾನ. ಲೇ ಕುಲಕರ್ಣಿ, ನಿನಗೂ ನಿಮ್ಮ ಸಾಹುಕಾರನಿಗೆ ಒಂದು ಕೊನೆಯದಾಗಿ ಮಾತು ಹೇಳ್ತೇನೆ. ಇನ್ನೊಂದು ಸಾರ ನನ್ನ ಭೂತಾಯಿ ವಿಷಯಕ್ಕೆ ಬಂದ್ರ ಲೇ ಮಕ್ಕಳ, ಹತ್ತು ಮಣ್ಣು ಅದೇ ಮಣ್ಣಲ್ಲಿ ಮಣ್ಣು ಹಾಕಿಸಿ ಬಿಡ್ತೇನೆ. ನೀನು ಗಾಳಾದ್ರೆ ನಾನು ಸೊಂಟ್ರ ಗಾಳಿ, ನೀನು ಸೊಂಟ್ರಗಾಳಾದ್ರೆ ನಾ ಬಿರುಗಾಳಿ, ನೀ ಬಿರುಗಾಳಾದ್ರೆ ನಾ ಸುನಾಮಿ.
ನಾವು ಹನಿ ಹನಿ ಅನ್ಕ ಇರ್ಪಿ ಜಿಡ್ಡು ಮಳಿ ಇದ್ದಂಗಲೆ ತಮ್ಮ. ಸಾವ್ಕಾರ ಏನು ಮಾತಾಡಿ ಹೋದ್ರಿ ನನ್ನ ಮಗ, ಮಣ್ಣಾಗ ಮುಚ್ಚಿಬಿಡ್ತಾನಂತ ನೋಡ್ರಿ ನಮ್ಮನ. ಅಲ್ಲಿ ಸಾವ್ಕಾರ, ನಾವೇನ್ ಈ ನನ್ನ ಮಗನ ಕಣ್ಣಿಗೆ ಪುಟುಬಾತ್ ಹೆಣ ಕಣ್ಣಂಗ ಆಗ್ತವೇನ್ರಿ?
ಲೇ ಕುಲಕರ್ಣಿ, ಮುಚ್ಚಲೆ ಬಾಯ್ನ.
ಇದಕ್ಕೂ ಸಿಟ್ಟು ಬಂತ.
ಲೇ ಅರ್ಜುನ, ಅಂದು ಕೌರವರು ಪಾಂಡವರ ಸೇಡಿಗಾಗಿ ರಣಭೂಮಿಯಲ್ಲಿ ಮಣ್ಣು ಮುಟ್ಟಿದರು. ಅಂದ ಹಾಗೆ ಹಿರಣ್ಯಕಶಿಪು ತನ್ನ ಸಹೋದರನ ಸಾವಿನ ಸೇಡಿಗಾಗಿ ದೇವಾನು ದೇವತೆಗಳನ್ನು ಬಲಿ ತೆಗೆದುಕೊಳ್ಳುತ್ತಿದ್ದವನು ನರಸಿಂಹನ ಕೈಯಲ್ಲಿ ಹತರಾಗಲಿಲ್ಲವೇ? ಅಂದಾಗ ಇದೇ ಸೇಡಿಗಾಗಿ ಸಮಯವನ್ನು ನೋಡಿ ನಿನ್ನ ಸಂಸಾರವನ್ನು ನಿರ್ವಂಶ ಮಾಡುವವರೆಗೂ ಸಮಾಧಾನವೇ ಇಲ್ಲ.
ಗ್ಯಾರಂಟಿ ಸಾವ್ಕಾರ, ಇದಕ್ಕೊಂದು ಬರೋಬ್ಬರಿ ವ್ಯವಸ್ಥೆ ಮಾಡಿದ್ರ ಕತೆ ಹೋಗೋಣ ನಡ್ರಿ. ಇಲ್ಲಿ ಕುಂತಿರೋವು ಕಣ್ಣು ಸರಿ ಇಲ್ರಿ. ಇದನ್ನೆಲ್ಲಾ ಕೇಳಿಸ್ಕೊಂಡು ಕಿವಿಯಿಂದ ಅರ್ಜುನನ ಹತ್ರ ಹೋಗಿ ಹೇಳಿದ್ರು ಹೇಳವ. ಸಾವ್ಕಾರ, ಯಾಕೋ ತಲಿ ಕೆಟ್ಟಂಗಾತ್ರಿ ನನ್ನ ಮಗ ನಿಗ್ರಾಡಿದ್ದಕ್ಕ. ಆ ನನ್ನ ಮಗ ಏನ ನಾವ್ ಹೇಳೋ ಮಾತಿಗೆ ಒಪ್ಕೊಂತಾನ, ಅವನಿಗೊಂದು ಚಲೋತ್ನಾಗ ವ್ಯವಸ್ಥೆ ಮಾಡಿ ಕುಣಿಸ್ ಕಳ್ಸಣ ಅಂತ ನಾ ಲೆಕ್ಕದ ಬರೆದು ಬಿಟ್ಟಿದ್ದ ಆಗಲೇ ಕುತ್ಕೊಂಡು. ಮತ್ತ ಹೆಂಗ ಮಾಡನ್ರಿ ಸಾವ್ಕಾರ? ಮತ್ತ ನೀವ್ ಹೇಳ್ದಂಗ ಮಾಡ.
ಕುಲಕರ್ಣಿ, ಒಂದು ಸರಿ ಲೆಕ್ಕ ಬರೆದರೆ ಕೋಟು ಹೋಗುವ ಜಾಯಮಾನ ಈ ಜಯರಾಜನದಲ್ಲ. ಕರೆಸಿಬಿಡು.
ಆಯ್ತ್ರಿ ಸಾವ್ಕಾರ, ಈಗ ಫೋನ್ ಮಾಡಿಬಿಡ್ತೀನಿ. ಹಲೋ, ಎಲ್ಲಿದೀವ? ಜಲ್ದಿ ಬಾ, ನಮ್ಮ ಸಾವ್ಕಾರ ಇಲ್ಲಿ ದೌಡ್ ಬರ್ಲಿಕ್ಕೆ ಹೇಳಾಕತ್ತಾರ, ಜಲ್ದಿ ಬಾರ್ವಾ, ಎಲ್ಲಿದೀವಿ ನೀನ? ಬಂದ್ರಂತ್ರಿ ಸಾವ್ಕಾರ, ನಾನ್ ಹಂಗ ಕರ್ಕೊಂಡ್ ಬಂದ್ಬಿಡ್ತೇನ್ರಿ ಹೋಗಿ.
ಕುಲಕರ್ಣಿ, ಏ ಕುಲಕರ್ಣಿ,
ಬಂದ್ರ ಬಂದ್ರ.
ರಂಭೆ ಈ ವೈಯಾರದ ರಂಭೆ, ಗೊಂಬೆ ನಾಗರಪುರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ, ಒಂದಿದೆ ನನ್ನ ಬಳಿಯಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾನೀಗಲೇ ಕೊಡುವೆ. ರಂಭೆ ಈ ವೈಯಾರದ ರಂಭೆ, ಗೊಂಬೆ ನಾಗರಪುರದ ಗೊಂಬೆ. ತುಂಬಿದ ತುಟಿಯಲ್ಲಿದೆ ಸವಿಜೇನಿನ ಟ್ಯಾಂಕು, ನನ್ನೀ ಎದೆಯೆಲ್ಲವೂ ಅನುರಾಗದ ಬ್ಯಾಂಕು. ಅಂದಕ್ಕೆ ಸೌಂದರ್ಯಕ್ಕೆ ನಾವೊಂದನೇ ರ್ಯಾಂಕು, ಎಲ್ಲರ ಮನದಾಸೆಗೆ ನಾನಾಗುವ ಲಿಂಕು. ಸಂತೋಷ ಇದರಲ್ಲೇ ಸ್ವರ್ಗ ಕಣ್ಣೆದುರಲ್ಲೇ, ಎಲ್ಲಾನು ನಾ ಬಲ್ಲೆ, ಏನೇನೋ ಕೊಡಬಲ್ಲೆ. ಸಂತೋಷ ಇದರಲ್ಲೇ ಸ್ವರ್ಗ ಕಣ್ಣೆದುರಲ್ಲೇ, ಎಲ್ಲಾನು ನಾ ಬಲ್ಲೆ, ಏನೇನೋ ಕೊಡಬಲ್ಲೆ. ಕೊಟ್ಟಾಗ ಕೋಲಾಹಲ.
ಶಕ್ತಿ.
ರಂಭೆ ಈ ವೈಯಾರದ ರಂಭೆ, ಗೊಂಬೆ ನಾಗರಪುರದ ಗೊಂಬೆ. ಹುಣ್ಣಿಮೆ ಬೆಳದಿಂಗಳು ಮೈ ತುಂಬಿದ ಹೆಣ್ಣು, ಗುಂಪಲ್ಲಿ ಎಲ್ಲರಿಗೂ ನನ್ನ ಮೇಲೆ ಕಣ್ಣು.
ನಕ್ಕರೆ ನವರತ್ನವು ಚೆಲ್ಲಾಡುವ ಸೊಬಗು, ಸಿಕ್ಕರೆ ಸಂತೋಷವು ಕೈ ಸೇರಿದ ಬೆರಗು. ನಾ ಕಣ್ಣ ಬಿಟ್ಟಾಗ ಮೈ ಮುಟ್ಟಿ ನಕ್ಕಾಗ ತಲಕಾಡು ಮರುಳಾಯ್ತು ಮಾಲಿಂಗಿ ಮಡುವಾಯ್ತು. ನಾ ಕಣ್ಣ ಬಿಟ್ಟಾಗ ಮೈ ಮುಟ್ಟಿ ನಕ್ಕಾಗ ತಲಕಾಡು ಮರುಳಾಯ್ತು ಮಾಲಿಂಗಿ ಮಡುವಾಯ್ತು. ಎಲ್ಲೆಲ್ಲಿ ಏನಾಯಿತೋ? ರಂಭೆ ನೀವಯ್ಯಾರದ ರಂಭೆ, ಗೊಂಬೆ ನಾಗಲ್ಪುರದ ಗೊಂಬೆ, ನನ್ನ ತವರೂರು ಆ ಗೊಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ, ಒಂದಿದೆ ನನ್ನ ಬಳಿಯಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾನೀಗಲೇ ಕೊಡುವೆ.
ಶಕ್ತಿ.
ಶಕ್ತಿ. ಪೇಮೆಂಟ್ ಯಾರು ಕೊಡ್ತಾರ ಶಕ್ತಿ?
ಕುಲಕರ್ಣಿ, ಏ ಕುಲಕರ್ಣಿ,
ಶಕ್ತಿ ಬಂತಲ್ಲ ಶಕ್ತಿ.
ಕರ್ಕೊಂಬರೋದೊಂದಲ್ಲ ಶಕ್ತಿ.
ಹೇಳ್ರಿ ಸಾವ್ಕಾರ.
ಅವಳಿಗೆ ಆ ಚೆಕ್ ಅನ್ನು ಬರೆದು ಕೊಟ್ಟು ಕಳಿಸು.
ಒಂದ್ ನಿಮಿಷ ಫೋನ್ ಪೇ ಮಾಡಿಬಿಡ್ತೀನಿ ಫೋನ್ ಪೇನ.